ಹಾಯ್ ಹೆಲೋ ನಮಸ್ಕಾರ, welcome to my ಅನುದಿನ ಚಾನಲ್. ನಾನಿವತ್ತು ಲಾಂಗ್ ಟೈಮ್ ನಂತರ ಒಂದು ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ತುಂಬ ವಿಶೇಷವಾದಂಥ ವಿಡಿಯೋ ಇದು. ಕೊನೆ ತನಕ ಸ್ಕಿಪ್ ಮಾಡ್ದೇ ಈ ಒಂದು ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ನಾನು ಏ ಯಾವ್ಯಾವುದ್ರ ಬಗ್ಗೆ ಶೇರ್ ಮಾಡಿದ್ದೀನಿ ಅಂತ. ನಾನೀಗ ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರುವಂಥ ಜೋಳದ ರೊಟ್ಟಿನ ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಹಿಟ್ಟನ್ನ ಚೆನ್ನಾಗಿ ಕಲ್ಲಲ್ಲಿ ನೀಟಾಗಿ ಈ ರೀತಿಯಾಗಿ ನಾವು ಹಿಟ್ಟನ್ನ ನಾದ್ಕೋತೀವಿ. ಕಲ್ಲಲ್ಲಿ ಈ ರೀತಿ ನಾದ್ಕೊಂಡು ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಲೆ ಮೇಲೆ ಅಡುಗೆ ತುಂಬ ರುಚಿಯಾಗಿರುತ್ತೆ, ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ನೋಡಿ, ನಮ್ಮ ಹಳ್ಳಿಯ ಸೊಗಡಿನ ಊಟ ಯಾವ ರೀತಿಯಾಗಿರುತ್ತೆ ಅಂತ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡ್ತಾ ಬನ್ನಿ, ಜೋಳದ ರೊಟ್ಟಿ ಯಾವ ರೀತಿಯಾಗಿ ಮಾಡ್ತೀವಿ ಅಂತ. ನೋಡಿ, ಈ ರೀತಿಯಾಗಿ ಕಲ್ಲ ಮೇಲೆ ಚೆನ್ನಾಗಿ ರೊಟ್ಟಿನ ತಟ್ಟಬೇಕು, ತೆಳುವಾಗಿ ನೀಟಾಗಿ ರೊಟ್ಟಿನ ತಟ್ಟಬೇಕು. ತುಂಬ ಟೇಸ್ಟಿಯಾಗಿರುತ್ತೆ ಜೋಳದ ರೊಟ್ಟಿ. ನೋಡಿ, ಈ ರೀತಿಯಾಗಿ ನೀಟಾಗಿ ಚೆನ್ನಾಗಿ ನಾವು ತಟ್ಕೋಬೇಕು. ಆಮೇಲೆ ಹಂಚು ಕಾದಿದೆ, ಅದರ ಮೇಲೆ ಹಾಕಿ ಈಗ ನೀಟಾಗಿ ಬೇಯಿಸ್ಕೋಬೇಕು. ಅದರ ಮೇಲೆ ಸ್ವಲ್ಪ ನೀರನ್ನ ಹಚ್ಚಬೇಕೀಗ. ನೋಡಿ, ಈ ರೀತಿಯಾಗಿ ನೀರನ್ನ ಹಚ್ಚಬೇಕು. ಈಗ ರೊಟ್ಟಿನ ತಿರುಗಿಸಿ ಹಾಕ್ಕೊಳ್ತೀವಿ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ನಾವು ರೊಟ್ಟಿನ ಬೇಯಿಸ್ಕೋಬೇಕು. ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಒಲೆ ಊಟ. ಈ ರೀತಿಯಾಗಿ ಅಡುಗೆ ಮಾಡಿ ಊಟ ಮಾಡಿದ್ರೆ ಹೆಲ್ತಿಗೆ ತುಂಬ ಒಳ್ಳೆಯದು. ನೋಡಿ, ನಾನು ಕಿಚ್ಚನ್ನ ಈಗ ಹೊರಗಡೆ ಎಲ್ಲ ತೆಗೆದುಬಿಟ್ಟು ಅದಕ್ಕೆ ರೊಟ್ಟಿನ ಈಗ ಸುಡ್ತೀವಿ. ನೋಡಿ, ಈ ರೀತಿಯಾಗಿ ರೊಟ್ಟಿಯನ್ನು ಸುಡಬೇಕು. ಇನ್ನೂ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಇದು. ನೀವು ಉತ್ತರ ಕರ್ನಾಟಕದ ಗ ಗಟ್ಟಿ ರೊಟ್ಟಿ ಅಂತೀರಲ್ಲ, ಇದೇ ರೀತಿಯಾಗಿ ಮಾಡೋದು. ನೋಡಿ, ಕಿಚ್ಚಿಗೆ ಈ ರೀತಿಯಾಗಿ ಸುಟ್ಟರೆ ತುಂಬ ಟೇಸ್ಟಿಯಾಗಿರುತ್ತೆ. ಈ ರೀತಿಯಾಗಿ ಬೇಯ್ತು ನೋಡಿ, ಸೂಪರಾಗಿ ರೊಟ್ಟಿ ಈಗ ರೆಡಿಯಾದವು. ನೋಡಿ, ಎಷ್ಟು ಚೆನ್ನಾಗಿ ಜೋಳದ ರೊಟ್ಟಿ ರೆಡಿ. ಈಗ ನಾನು ಒಂದು ಕ್ಲಿಪ್ನ ಶೇರ್ ಮಾಡಿದ್ದೀನಿ ನೋಡಿ. ನಮ್ಮ ಮನೆಯ ನಾಯಿ ತುಂಬ ಕ್ಯೂಟಾಗಿ ಇದೆ. ನೋಡಿ, ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದೆ ಇದು. ಹಾಗೆ ಕೊನೆ ತನಕ ಸ್ಕಿಪ್ ಮಾಡ್ದೇನೆ ನೋಡಿ, ನಾನು ತುಂಬ ಚೆನ್ನಾಗಿ ಎಲ್ಲನೂ ಶೇರ್ ಮಾಡಿದ್ದೀನಿ. ನೋಡಿ, ಇದು ಎಮ್ಮೆ ಕರು ತುಂಬ ಕ್ಯೂಟಾಗಿ ಇದೆ. ನೋಡಿ, ಎಷ್ಟು ಚೆನ್ನಾಗಿದೆ.
ನೋಡಿ, ಒಂದು ಹಳ್ಳಿ ವಾತಾವರಣ, ಹಚ್ಚ ಹಸಿರಾಗಿ ಇರುವಂಥದ್ದು ತುಂಬ ಚೆನ್ನಾಗಿದೆ. ಕ್ಲೈಮೇಟ್ ಕೂಡ ತುಂಬ ಚೆನ್ನಾಗಿತ್ತು. ಹಾಗಾಗಿ ನಾನು ಒಂದು ಸ್ಮಾಲ್ ಕ್ಲಿಪ್ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇದು ನಮ್ಮ ಮನೆಯ ಚಾರ್ಲಿ. ಕರಿಬೇವಿನ ಗಿಡ ಎಷ್ಟು ದೊಡ್ಡದಾಗಿದೆ. ಪಪಾಯ ಹಣ್ಣಿನ ಗಿಡ ಕೂಡ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಒಳ್ಳೆ ವೆದರ್ ತುಂಬ ಚೆನ್ನಾಗಿತ್ತು. ಹಾಗಾಗಿ ನಾನು ವಿಡಿಯೋನ ಮಾಡಿಕೊಂಡೆ. ನೋಡಿ, ಹಚ್ಚ ಹಸಿರಾಗಿ ಆಕಾಶದೆತ್ತರವಾಗಿ ಕಾಣಿಸ್ತಾ ಇರೋ ಒಂದು ಪಪಾಯಿ ಗಿಡನ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ, ಕೋಳಿಗಳು, ನಾಟಿ ಕೋಳಿ, ನಾಟಿ ಹುಂಜ ಇದು. ನೋಡಿ, ತುಂಬ ಚೆನ್ನಾಗಿರುವಂಥ ಒಂದು ವಿಡಿಯೋನ ಶೇರ್ ಮಾಡಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಧನ್ಯವಾದ.